ಹಲೋ ಗೈಸ್, RCB ತಂಡಕ್ಕೆ ರಿಷಬ್ ಪಂತ ಎಂಟ್ರಿ. ಇನ್ನು IPL mega auction ಕೂಡ ಈ ಬಾರಿ ನಡೀತದೆ. ಇನ್ನು IPL 2025ಗೆ RCB ತಂಡಕ್ಕೆ ರಿಷಬ್ ಪಂತ್ ಯಾವೆಲ್ಲ ಕಾರಣದಿಂದ ಬರ್ತಾರೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡೋದಲ್ಲಿ ತಪ್ಪದೆ ಒಂದು ಲೈಕ್ ಮಾಡಿ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಈ ಬಾರಿ ರಿಷಬ್ ಪಂತ್ ಅವರನ್ನು ಕೈ ಬಿಟ್ಟಿದೆ. ಬಟ್ ಮೆಗಾ ಆಕ್ಷನ್ಗೆ ರಿಷಬ್ ಪಂತ್ ಅವರು ಬರ್ತಾರೆ. ಬಟ್ ಬಂದರೆ RCB ಇವರನ್ನು ಟಾರ್ಗೆಟ್ ಮಾಡುವ ಎಲ್ಲ ಸಾಧ್ಯತೆಯೂ ಕೂಡ ಇರುತ್ತೆ. ಅಂದರೆ 10ರಿಂದ 20 ಕೋಟಿ ಈ ಒಂದು ಆಟಗಾರ ಬರ್ಬೋದು. ಬಟ್ ಇವರು ಬಂದರೆ RCB ತಂಡದ ಮಿಡಲ್ ಆರ್ಡರ್ ಕೂಡ ಇಲ್ಲಿ ಸ್ಟ್ರೆಂತ್ ಆಗುತ್ತೆ. ಹೀಗಾಗಿ ರಿಷಬ್ ಪಂತ್ RCB ತಂಡಕ್ಕೆ ಬರಲೇಬೇಕು. ಇದೇನಪ್ಪ ಅಂದರೆ, ಸದ್ಯಕ್ಕೆ ಈಗ ಡೆಲ್ಲಿ ಕ್ಯಾಪಿಟಲ್ಸ್ ಇವರನ್ನು ಕೈ ಬಿಟ್ಟಿದೆ. ಬಟ್ ಮೆಗಾ ಆಕ್ಷನ್ಗೆ ಈ ಒಂದು ಆಟಗಾರ ಬರ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ರಿಷಬ್ ಪಂತ್ ಅವರು RCB ತಂಡಕ್ಕೆ ಬರಬೇಕಾ ಬೇಡವಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.